ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ವಿಧಾನ ಪರಿಷತ್ನಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ಯಾವುದೇ ಆಸ್ಪತ್ರೆಗಳಿಗೆ ಔಷಧಿಗಳ ಕೊರತೆಯುಂಟಾಗದಂತೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ.
ಎರಡನೇದು ಏನು ಮಂಜೂರಾಗಿರುವಂಥ ವೈದ್ಯಾಧಿಕಾರಿಗಳ ಬಗ್ಗೆ ಹೇಳಿದೆ.
ಲಭ್ಯತೆ ಆಧಾರದ ಮೇಲೆ ಪೂರೈಕೆ ಮಾಡಲಾಗುತ್ತಿದೆ.
ಈಗ ಎಲ್ಲ ಇಲಾಖೆಯಲ್ಲಿ ತಮ್ಗೆ ಗೊತ್ತಿದೆ ಮಾನ್ಯ, ಖಾಲಿ ಇರುವಂಥ ಮಾಡಬೇಕು, ಕಾಲ ಅದು ಸಮಯ ಸಮಯಕ್ಕೆ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾವುದಾದರೂ ಭಾಗದಲ್ಲಿ ಔಷಧಿ ಕೊರತೆ ಇದೆ ಎಂದು ಗಮನಕ್ಕೆ ಬಂದರೆ ತಕ್ಷಣ ಪೂರೈಕೆಗೆ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಇದ್ರ ಬಗ್ಗೆ ಕೂಡ ನಾವು ವಿಶೇಷವಾಗಿ ಗಮನ ತಗೊಳ್ತೀವಿ ಸಭಾಪತಿಗಳೇ.
ಇಲಾಖೆಯಲ್ಲಿ ಹಲವು ಹುದ್ದೆಗಳು ಖಾಲಿ ಇವೆ. ಅವುಗಳನ್ನು ಭರ್ತಿ ಮಾಡಲು ಮುಂದಾಗಿದ್ದು, ಹಣಕಾಸು ಇಲಾಖೆ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಲಾಗಿದೆ.
ಆದಷ್ಟು ಮಟ್ಟಿಗೆ ಏನು ಈ ಈ ಹುದ್ದೆಗಳನ್ನು ಭರ್ತಿ ಮಾಡುವಂಥ ಒಂದು ಕೆಲಸ ಮಾಡೋದಕ್ಕೆ ಮಾಡ್ತೀವಿ ಅಂತ.
ಅನುಮತಿ ದೊರೆತ ತಕ್ಷಣ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು ಎಂದು ತಿಳಿಸಿದರು.
ಈಗ ಮಾನ್ಯ ಸಭಾಪತಿಗಳೇ, ಈ ವಿಚಾರದಲ್ಲಿ ನಮಗೆ ಅನೇಕ ಕಂಪ್ಲೇಂಟ್ಗಳು ಬಂದಿತ್ತು.
ಗ್ರಾಮ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಇಲಾಖೆಯ ಅಧಿಕಾರಿಗಳು ಎಲ್ಲೇ ಕೆಲಸ ಮಾಡಿದರೂ ಅಲ್ಲಿಂದಲೇ ಲಾಗಿನ್ ಆಗುವ ವ್ಯವಸ್ಥೆ ಜಾರಿಗೊಳಿಸಲಾಗಿದೆ.
ಆದರೆ ಈಗ ಹೊಸ ಹೊಸ ಒಂದು ವ್ಯವಸ್ಥೆಯನ್ನು ಜಾರಿ ಮಾಡಿದ್ದೀವಿ, ಉತ್ತರದಲ್ಲೂ ಕೂಡ ಕೊಟ್ಟಿದ್ದೇವೆ. ಇದು ಹೊಸ ಒಂದು
ಇದರಿಂದ ಸಿಬ್ಬಂದಿ ಕಡ್ಡಾಯವಾಗಿ ಕೆಲಸ ಸಮಯ ಹಾಗೂ ಹಾಜರಾತಿ ಬೆರಳಚ್ಚು ನೀಡಬೇಕು.
ಹೌದು, ಈಗ ಈಗ ಅದನ್ನ ಸಾಫ್ಟ್ವೇರ್ ರೆಡಿ ಮಾಡಿ, ಲಾಗಿನ್ ಸಿಸ್ಟಮ್ ರೆಡಿ ಮಾಡಿ ಈಗಾಗಲೇ ಜಾರಿ ಆಗಿದೆ.
ಇಲ್ಲದಿದ್ದರೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಈಗ ಇವತ್ತಿಂದನೇ ಅಥವಾ ನಿನ್ನೆಯಿಂದ ಅದು ಪ್ರಾರಂಭ ಆಗಿದೆ. ಅವರೆಲ್ಲರೂ ಕೂಡ ಲಾಗಿನ್ ಆಗಬೇಕು. ಆ ಲಾಗಿನ್ ಆದಾಗ ಅವರ ಒಂದು ಲ್ಯಾಟಿಟ್ಯೂಡ್ ಮತ್ತು ಲಾಂಜಿಟ್ಯೂಡ್, ಅಂದರೆ ಅವರ ಸ್ಥಳ ಯಾವ ಸ್ಥಳದಿಂದ ಲಾಗಿನ್ ಆಗಿದೆ ಅಂತ ಕೂಡ ನಮ್ಗೆ ಗೊತ್ತಾಗ್ತದೆ. ಸೊ ಈಗ ಎಲ್ಲ ಗ್ರಾಮೀಣ ಭಾಗದಲ್ಲಿ ಯಾವುದೇ ಒಂದು ಸಣ್ಣ ಊರಿರ್ಬೋದು, ಗ್ರಾಮ ಇರ್ಬೋದು, ನಗರ ಪ್ರದೇಶ ಎಲ್ಲಿ ಎಲ್ಲಿಂದ ಲಾಗಿನ್ ಆಗಿದೆ ಕೂಡ ನಮ್ಗೆ ಗೊತ್ತಾಗ್ತಾ ಇದೆ. ಈಗ ಅದೀಗ ಪ್ರಾರಂಭ ಆಗಿದೆ, ಸ್ಟ್ರೀಮ್ಲೈನ್ ಮಾಡಿದ್ದೀವಿ, ಅದು ಪ್ರಾರಂಭ ಆಗಿದೆ.
ಸ್ಟ್ರೀಮ್ಲೈನ್ ಮಾಡಬೇಕು.
ಅದ್ರ ಅದ್ರ ಮುಖಾಂತರನೇ ಅಟೆಂಡೆನ್ಸನ್ನು ನಾವೀಗ ತಗೊಳ್ತಾ ಇದ್ದೀವಿ.